Done.
ಅಲ್ಲ, ಒಂದು ಸಿನಿಮಾ ರೀಸೆಂಟ್ ಆಗಿ ರಾಯಲ್ ಸಿನಿಮಾ ನೋಡಿದ್ರಿ, ಈಗ ಎರಡನೇ ತಮ್ಮ ಧನ್ವೀರ್ ಅವ್ರು ಆಕ್ಟ್ ಮಾಡಿದ್ರು ವಾಮನ ಸಿನಿಮಾ ನೋಡಿದ್ರಿ.
ಸಿನಿಮಾ ಮುಗೀತು.
ಇಬ್ಬರ ಕಾಂಬಿನೇಷನ್ ಸಿನಿಮಾ ಯಾವಾಗ ಬರ್ಬೋದು ಅಂತ?
ಸರಿ, ಇಲ್ಲ ಅಲ್ಲ, ಅದಕ್ಕೊಂದು ಒಳ್ಳೆ ಡೈರೆಕ್ಟರ್ ಬೇಕು ಸರ್. ನಾನು ಇವತ್ತು ಹೇಳ್ತಾ ಇರೋದೇನೆಂದರೆ, ನಾನು ಮಾಡೋದಾಗ್ಲಿ, ಇಲ್ಲ ಚಿಕ್ಕಣ್ಣ ಮಾಡೋದಾಗ್ಲಿ, ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಅಂತಲ್ಲ. ಸಿ, ಒಂದು ಒಳ್ಳೆ ಕತೆ ಬರಬೇಕು.
ಓಕೆ,
ಸುಮ್ಮನೆ ಓ ಧನ್ವೀರ್ ನಂಗೆ ಗೊತ್ತು, ಏ ಧನ್ವೀರ್ ನೀನು ಮಾಡೋದು, ನಾವು ಆ್ಯಕ್ಚುಲಿ ಒಂದು ಪದನೂ ಕೇಳಲ್ಲ, ಕಥೆನೂ ಕೇಳಲ್ಲ. ಧನ್ವೀರು ಮಾಡ್ತಾರೆ, ಆ್ಯಕ್ಚುಲಿ ಏನೋ ನಮ್ಮ ಚಿಕ್ಕಣ್ಣನೂ ಮಾಡ್ತಾರೆ.
ಹಾಂ,
ಆದರೆ ಅವರಿಬ್ಬರಿಗೆ ಆ್ಯಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟರ್ ಬೇಕು. ಆ ಥರ ಬಂದರೆ ಖಂಡಿತ ಮಾಡ್ತೀವಿ. ಇನ್ನು ನಾವು ಮಾಡಲ್ಲ ಅಂತ ಏನು ಹೇಳ್ತಿಲ್ವಲ್ಲ. ಸಿ, ಅವತ್ತು ಹೇಳ್ತಾ ಇರೋದು, ಇವತ್ತು ಹೇಳ್ತಾ ಇರೋದು ಒಂದೇ, ನಾವು ಮಾಡೋದು ಕನ್ನಡ ಸಿನಿಮಾ. ನಾವು ಆ್ಯಕ್ಚುಲಿ ಯಾವುದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾ ಇಲ್ಲ. ಎಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿಲ್ಲ. ನಮ್ಮ ಕರ್ನಾಟಕದ ಜನತೆಗೆ, ಇಲ್ಲಿರೋ ಥಿಯೇಟರ್ಗಳಿಗೆ, ಇಲ್ಲಿರೋ ಸಿನಿಮಾಗೆ ನಾವು ಮಾಡ್ತಾ ಇರ್ತೀವಿ.
ಸರ್, ಧನ್ವೀರಲ್ಲಿ ನಿಮ್ಮ ಫಿಲಮ್ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್, ತುಂಬಾ ಡಿಫ್ರೆನ್ಸಸ್ ಏನು ಹೋಲಿಕೆ ನೋಡಿ ಈ ಫಿಲಮ್ ಹಿಂಗೆ ಮಾಡ್ಬೇಕಾಯ್ತು ನಾನು ಕೂಡ ಅನ್ನೋದೇನಾದ್ರು ಬಂದಿದೆ ಈ ಫಿಲಮ್ ನೋಡಾದ್ಮೇಲೆ?
thank you sir.
ಲವ್ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಆ ಥರ ಲವ್ ನಾವು ಮಾಡ್ಬೇಕಂತ ತುಂಬ ಇಷ್ಟಪಡ್ತೀವಿ. ಬಟ್ ಯಾರು ಆ ಥರ ಲವ್ ಮಾಡಕ್ಕೆ ಕೊಡ್ತಲ್ಲ ನಮ್ಗೆ ಅಷ್ಟೇ.
ಸರ್, ಸಾಂಗ್ ಬಗ್ಗೆ ನೀವು ಹಿಂದೆನೂ ಹೇಳಿದ್ರಿ, ನನಗೆ ಈ ಥರ ಸಾಂಗ್ ಕೊಟ್ಟಿಲ್ಲ, ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಧನ್ಯವಾದ.
ಅಲ್ಲಲ್ಲ, ಅಂದರೆ ಮುದ್ದು ರಾಕ್ಷಸಿ ತುಂಬ ಚೆನ್ನಾಗಿದೆ. ನಾವ್ಯಾರು ಯೋಚನೆ ಮಾಡಿದ್ರ ನಿಮ್ಮ ಮದುವೆ ಆಗಿದೆ ಸರ್? ಆಗಿದೆ. ಯಾವ ಥರ ಹೇಳಿದ್ರಾ ನಿಮ್ಮ ಹೆಂಡತಿಗೆ ಆ್ಯಕ್ಚುಲಿ ಮುದ್ದು ರಾಕ್ಷಸಿ ಅಂತ?
ಬರೀ ರಾಕ್ಷಸಿ ಹೇಳಿರ್ತೀನಿ ಸರ್.
ಅಷ್ಟೇ ಅಲ್ವಾ? ಸಿ, ಹಂಗೇನೆ. ಸಿ, ಮುದ್ದು ರಾಕ್ಷಸಿ ಹೇಳಿದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ ಅಂತ. ಚೆನ್ನಾಗಿದೆ ಅಷ್ಟೇ.
ಸರಿ sir.
Thank you.
Thank you.